ವಕ್ಫ್ ತಿದ್ದುಪಡಿ ಮಸೂದೆಗೆ ಲೋಕಸಭೆ ಅಸ್ತು. ವಿಧೇಯಕ ಪರ 226 ಮತಗಳ ಚಲಾವಣೆ. ಮಧ್ಯರಾತ್ರಿವರೆಗೂ ಪರ ವಿರೋಧ ಚರ್ಚೆ. ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ಸಮರ. ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ. ಏಪ್ರಿಲ್ 7ರಿಂದ ಎಲ್ಲೆಡೆ ಜನಾಕ್ರೋಶ ಜಾಥಾ. ಡೆಲ್ಲಿ ಪ್ರವಾಸದಲ್ಲಿ ಸಿಎಂ, ಡಿಸಿಎಂ, ಕರ್ನಾಟಕ ಭವನ ಲೋಕಾರ್ಪಣೆ, ವಿವಿಧ ಸಚಿವರ ಭೇಟಿ. ಇಂದು ರಾಹುಲ್ ಭೇಟಿ, ಹಲವು ವಿಚಾರಗಳ ಚರ್ಚೆ. ತವರಿನಲ್ಲಿ ಆರ್ಸಿಬಿಗೆ ಹೀನಾಯ ಸೋಲು. ಹ್ಯಾಟ್ರಿಕ್ ಗೆಲುವಿನ ಕನಸು ನುಚ್ಚು ನೂರು. 8 ವಿಕೆಟ್ಗಳಿಂದ ಗೆದ್ದು ಬೀಗಿದ ಗುಜರಾತ್ ಟೈಟಾನ್ಸ್.